ಅಲ್ಪಫಲಬಹುವಿಘಾತಾನ್ಮೂಲಕಮಾರ್ದ್ರಾಣಿ ಶೃಂಗವೇರಾಣಿ ನವನೀತನಿಂಬಕುಸುಮಂ ಕೈತಕಮಿತ್ಯೇವಮವಹೇಯಂ.
ಅಲ್ಪಫಲ ಬಹು ವಿಘಾತಾತ್ ಅಲ್ಪ ಪ್ರಯೋಜನವು ಬಹು ತ್ರಸಜೀವಿಗಳ ಹಿಂಸೆಯೂ ಆಗುವುದರಿಂದ, ಆದ್ರಾಣಿ ಹಸಿದಾದ, ಶೃಂಗವೇರಾಣಿ ಶುಂಠಿಯನ್ನು, ಮೂಲಕಂ ಮೂಲಂಗಿಯನ್ನು, ನವನೀತ ನಿಂಬ ಕುಸುಮಂ ಬೆಣ್ಣೆ ಕಹಿಬೇವಿನ ಹೂವು ಇವುಗಳನ್ನು, ಕೈತಕಂ ಕೇದಿಗೆಯನ್ನು, ಇತ್ಯೇವಂ ಇವೇ ಮೊದಲಾದ ಅಭಕ್ಷ್ಯ ವಸ್ತುಗಳನ್ನು ಅವಹೇಯಂ ಬಿಡತಕ್ಕದ್ದು. ಅಂದರೆ ಅಭಕ್ಷ್ಯಗಳಾದ ಹಸಿಶುಂಠಿ, ಮೂಲಂಗಿ, ಗೆಡ್ಡೆಗೆಣಸು, ಬೆಣ್ಣೆ, ಕಹಿಬೇವಿನ ಪುಷ್ಪ ಮೊದಲಾದ ಹೂಗಳು, ಕೇದಿಗೆ, ನೀರುಳ್ಳಿ, ಬೆಳ್ಳುಳ್ಳಿ, ಗೆಡ್ಡೆ ಮೊದಲಾದ ಪದಾರ್ಥಗಳ ಭಕ್ಷಣೆಯಿಂದ ಅಲ್ಪಕಾಲದವರೆಗೆ ತೃಪ್ತಿಯು ಅನಂತ ಕಾಲದವರೆಗೆ ದುಃಖವನ್ನುಂಟು ಮಾಡುವ ತ್ರಸಜೀವಗಳ ಹಿಂಸೆಯೂ ಉಂಟಾಗುವುದರಿಂದ ಅವುಗಳನ್ನು ವರ್ಜಿಸಬೇಕೆಂದು ಅಭಿಪ್ರಾಯವು.